Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಈ ರೀತಿಯಾದಂತಹ ಕನಸು ಬಿದ್ದರೆ ಅದು ನಮಗೆ ಧನ ಲಾಭವಾಗುತ್ತೆ ಅಂತ ಅರ್ಥ ಅಂತೆ. ಹಾಗಾದ್ರೆ ಬನ್ನಿ, ಯಾವ ರೀತಿಯ ಕನಸು ಬಿದ್ದರೆ ಅದು ನಮಗೆ ಧನ ಲಾಭವನ್ನು ಸೂಚಿಸುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೆಯದಾಗಿ ಕಸ ಬಿದ್ದಿರುವಂತಹ ಕನಸು. ಇನ್ನು ಮನೆಯಲ್ಲಿ ಯಾರಾದ್ರೂ ಕಸವನ್ನು ನೋಡುವುದು ಅಂದ್ರೆ ಅವುಗಳನ್ನ ಧನ ಲಾಭವಾಗುವ ಸಂಕೇತ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಕನಸಲ್ಲಿ ಯಾರಾದ್ರೂ ಹೊರಗಿನಿಂದ ಮನೆಗೆ ಕಸವನ್ನ ತರುತ್ತಿರುವ ಹಾಗೆ ನೀವು ನೋಡುವುದು ಅಂದ್ರೂ ಕೂಡ ಹಣ ಸಿಗುವ ಸಂಕೇತ ಅಂತಾನೆ ಹೇಳ್ಬಹುದು. ಎರಡನೆಯದಾಗಿ ಹಸು ಕಾಣಿಸಿದ್ರೆ. ಇನ್ನು ಬಿಳಿ ವರ್ಣದ ಹಸು ಸ್ವಪ್ನದಲ್ಲಿ ಕಾಣಿಸಿದ್ರೆ ಬೆಳ್ಳಿ, ಸಕ್ಕರೆ, ಅನ್ಯ ವ್ಯಾಪಾರದಲ್ಲಿ ಲಾಭವಾಗುತ್ತೆ ಅಂತ ಅರ್ಥ. ಒಂದು ವೇಳೆ ಏಕಕಾಲದಲ್ಲಿ ಹಸು ಮತ್ತು ಕರು ಕಾಣಿಸಿದ್ರೆ ಹಳದಿ ವರ್ಣದ ವಸ್ತುಗಳ ವ್ಯಾಪಾರದಲ್ಲಿ ಹೇರಾಳ ಲಾಭವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಕೆಂಪು ವರ್ಣದ ಹಸುವನ್ನ ನೋಡಿದ್ರೆ ಕೆಂಪು ವರ್ಣದ ವ್ಯಾಪಾರದಲ್ಲಿ ಲಾಭವಾಗುತ್ತೆ ಅಂತ ಅರ್ಥ. ಮೂರನೆಯದಾಗಿ ಹಾಲು ಮೊಸರು ಕಾಣಿಸಿದ್ರೆ. ಇನ್ನು ಕನಸಲ್ಲಿ ಹಾಲು ಅಥವಾ ಮೊಸರನ್ನ ಇಟ್ಟಂತೆ ಕಂಡರೆ ಅದು ಧನಲಾಭವನ್ನ ಸೂಚಿಸುತ್ತೆ. ಇಲ್ಲವೇ ಹಾಲು ಅಥವಾ ಮೊಸರನ್ನ ತಿನ್ನುತ್ತಿರುವ ಹಾಗೆ ಕನಸು ಬಿದ್ದರೆ ಅದರ ಅರ್ಥವೂ ಸಹ ಧನ ಧಾನ್ಯಗಳಿಂದ ಮನೆಯು ಸಮೃದ್ಧವಾಗುತ್ತೆ ಎಂಬುದು ಆಗಿರುತ್ತೆ. ನಾಲ್ಕನೆಯದಾಗಿ ಹಾಲು ಕರೆಯುವಂತೆ ಕನಸು. ಸ್ವಪ್ನದಲ್ಲಿ ಹಾಲು ಕರೆಯುವುದನ್ನು ನೋಡುವುದನ್ನ ಕೂಡ ಮಂಗಳಕರ ಅಂತ ಹೇಳಲಾಗಿದೆ. ವ್ಯಕ್ತಿಯು ಹಾಲನ್ನ ಕರೆದು ಪಾತ್ರೆಯಲ್ಲಿ ತುಂಬಿಡುವುದನ್ನ ಸಂಪತ್ತಿನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಪಾತ್ರೆಯನ್ನ ಖಾಲಿ ಮಾಡಿ ಇಡುವುದು ಅಂದ್ರೆ ಅದು ಧನಹಾನಿಯ ಸೂಚನೆ ಕೂಡ ಆಗಿರ್ಬೋದು. ಐದನೆಯದಾಗಿ ಅರಳಿ ಮರ. ಕನಸಲ್ಲಿ ಅರಳಿ ಮರವನ್ನು ನೋಡುವುದು ಸಹಬಾಳ್ವೆಯ ಸಂಕೇತವಾಗಿರುತ್ತೆ. ವಾಸ್ತವವಾಗಿ ಲಕ್ಷ್ಮೀ ತಾಯಿ ಈ ಮರದ ಕೆಳಗೆ ವಾಸಿಸುತ್ತಾಳೆ. ಆದ್ದರಿಂದ ಈ ಮರಗಳನ್ನು ನೀವು ಕನಸಲ್ಲಿ ನೋಡಿದ್ರೆ ಎಲ್ಲೋ ನಿಮ್ಗೆ ಒಂದು ಕಡೆಯಿಂದ ಹಣ ಬರ್ಬೋದು ಅಥವಾ ಹಣಕ್ಕೆ ಸಂಬಂಧಿಸಿದ ಎಲ್ಲಾ ರೀತಿಯ ಸಮಸ್ಯೆಗಳು ಕೊನೆಗೊಳ್ಳುತ್ತೆ ಅಂತ ಅರ್ಥ.